ನಾವು ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಸಭೆಯನ್ನು ಬಹಳ ದಿನಗಳಾದ ಮೇಲೆ ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇ ಕಾರ್ತಿಕ್ ಸೋಮವಾರ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಾತ್ಕಾಲಿಕವಾಗಿ ಒಂದು ಪೂಜೆಯನ್ನು ಮಾಡೋಣ, ದೇವಸ್ಥಾನ ಮರು ನಿರ್ಮಾಣಕ್ಕೆ ಏನು ಅವಕಾಶ ಇದೆ ಅದಕ್ಕೆ ಸ್ವಾಮಿಯವರು ಸಹಕಾರ ನೀಡಲಿ, ಮತ್ತು ಮುಂದೆ ಒಂದು ಕಟ್ಟಡ ಕಟ್ಟೋದಕ್ಕೆ ಒಂದು ದೇವರದ ಒಂದು ಅನುಗ್ರಹ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಪ್ರಾರಂಭ ಮಾಡಿದಾಗ ಹಿಂದಿನ ಅಭಿವೃದ್ಧಿ ಸಮಿತಿಗೆ ಸೇರಿದವರು ನಮ್ಮ ವಿರುದ್ಧ ತಡೆಯಾಜ್ಞೆಯನ್ನು ತಂದಿದ್ದರು. ಆಗಾಗಲೇ ತಂದಿದ್ದರು, ಅದನ್ನು ಅವರು ಬಹಿರಂಗಗೊಳಿಸಿರಲಿಲ್ಲ. ನಾವು ಯಾವಾಗ ನಾವು ದೇವಸ್ಥಾನ ಪ್ರಾ ಪೂಜೆ ಮಾಡಿಬಿಟ್ಟು ನಾವು ಆ ಗರ್ಭಗುಡಿಗೆ ಪ್ರಯತ್ನ ಮಾಡೋಣ ಅಂದಾಗ ಅವರು ಅದನ್ನು ಆಚೆ ಕಡೆ ಇಟ್ಟರು. ಸರಿ, ತಹಸೀಲ್ದಾರರು ನಮಗೆ ಕರೆಸ್ಬಿಟ್ಟು, ಬೇಡ ನೀವು ಕಾರ್ಯಕ್ರಮನ ನಿಲ್ಲಿಸಿ ಮಾಡಬೇಡಿ ಅನ್ನೋ ಸೂಚನೆ ನೀಡಿದರು. ಸರಿ, ಊರಿನಲ್ಲಿರ್ತಕ್ಕಂಥ ಭಾಳಷ್ಟು ಜನನು ಇಲ್ಲ ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕಾಗತ್ತೆ ಅಂಥೇಳಿ ನಮಗೆ ಇರ್ತಕ್ಕಂಥ ಹಿರಿಯರು ಎಲ್ಲ ಹೇಳಿದರು. ಅದ್ರ ಪ್ರಕಾರ ನಾವು ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಟ್ಟು ನಾವು ತಾತ್ ನಿಲ್ಲಿಸಿದ್ದೀವಿ. ನಂತರ ಒಂದು ಯಾವುದೇ ನಾವು ಇಲ್ಲಿ ಸಭೆಯನ್ನಾಗಲಿ ಇನ್ನೊಂದಾಗಲಿ ಮಾಡಲಿಲ್ಲ ನಾವು. ಈ ನಡುವೆ ನಮ್ಮ ವಿರುದ್ಧ ಅಪಪ್ರಚಾರ ಶುರುವಾಯಿತು. ಏನು ತಡೆಯಾಜ್ಞೆ ಇರೋದು ಜನರಿಗೆ ಗೊತ್ತಿಲ್ಲ, ಇವ್ರು ಕೆಲಸ ಮಾಡ್ತಾ ಇಲ್ಲ, ಇವ್ರ ಕೆಲಸ ನಿಲ್ಲಿಸಿದ್ದಾರೆ, ಅವ್ರ ಕೈಯಲ್ಲಿ ಆಗೋದಿಲ್ಲ. ಸರಿ, ಆಗುತ್ತೋ ಆಗ ಆಗೋದಿಲ್ವೋ ಅದ್ರ ಪ್ರಶ್ನೆ ಬೇರೆ. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ನಾವು ತೆರವು ಮಾಡಿಸ್ಬೇಕು ಅನ್ನತಕ್ಕಂಥ ಒಂದು ಪ್ರಯತ್ನಗಳನ್ನು ನಾವು ತೀವ್ರವಾಗಿ ಮಾಡಿದ್ದೀವಿ. ನಮ್ಮ ನಾವು ಹೇಳ್ದಂಗೆ ನಮ್ಮ ನ್ಯಾಯಾಲಯದ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಕೇಸುಗಳು ಬರೋದಿಲ್ಲ. ಈಗ ಅದಕ್ಕೆ ತಕ್ಕ ಏರ್ಪಾಟನ್ನು ನಾವು ಮಾಡಿದ್ದೀವಿ. ಏನು ಸುಳ್ಳನ್ನು ಹೇಳಿ ಅವರು ತಡೆಯಾಜ್ಞೆ ತಂದಿರೋದಂತೂ ನಿಜ. ನಾವು ಇನ್ನೂ ಚಾಲನೆಯಲ್ಲಿದ್ದೀವಿ. ಅಭಿವೃದ್ಧಿ ಸಮಿತಿಯ ಅವಧಿ ಆಗೋದ್ರೂ ಸಹ ನಾವು ಸಮಿತಿಯಲ್ಲೇ ಇದ್ದೀವಿ, ನಾವೇ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ರಾಜಕೀಯ ಉದ್ದೇಶಗಳಿಂದ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಒಂದು ಕ ಒಂದು ಸಮಿತಿಯನ್ನು ಅನಧಿಕೃತವಾಗಿ ಅಥವಾ ಯಾವುದೇ ಒಂದು ಆಧಾರಗಳಿಲ್ಲದೆ ರದ್ದು ಮಾಡಿರ್ತಾರೆ. ಇದು ತಪ್ಪು, ನಮ್ಮ ಸಮಿತಿಯನ್ನು ಮತ್ತೆ ನಮ್ಮ ಸಮಿತಿಗೆ ಅಧಿಕಾರ ಕೊಡಬೇಕು ಅನ್ನತಕ್ಕಂಥ ಒಂದು ಪಿಟಿಷನ್ ಏನಿದೆ ಅವರನ್ನು ಹಾಕ್ಕೊಂಡಿದ್ದಾರೆ. ಸರ್ಕಾರಕ್ಕೆ, ನ್ಯಾಯಾಲಯಕ್ಕೆ ವಾಸ್ತವಾಂಶ ಏನು ಅನ್ನೋದು ಗೊತ್ತಿಲ್ಲ, ತಡೆಯಾಜ್ಞೆ ನೀಡಿದಾರಷ್ಟೇ. ನೆಕ್ಸ್ಟ್ ಹಿಯರಿಂಗ್ ಅಂದರೆ ಮುಂದೆ ಒಂದು ಒಂದು ವಿಚಾರಣೆಗೆ ಬರೋವರೆಗೆ ತಡೆಯಾಜ್ಞೆ ನೀಡಲಾಗಿದೆ ಹೊರತು ಪರ್ಮನೆಂಟ್ ತಡೆಯಾಜ್ಞೆ ಏನು ಕೊಟ್ಟಿಲ್ಲ. ಸರಿ, ಅದಕ್ಕೆ ಏನು ಪ್ರಯತ್ನ ಮಾಡಬೇಕು? ನಾವು ಆಯುಕ್ತರನ್ನು ಭೇಟಿ ಮಾಡಿದ್ದೀವಿ, ಆ ಸರ್ಕಾರಿ ವಕೀಲರನ್ನು ಭೇಟಿ ಮಾಡಿದ್ದೀವಿ, ಅವ್ರಿಗೆ ಬೇಕಾದಂಥ ಒಂದು ಮಾಹಿತಿಯನ್ನೆಲ್ಲ ಕೊಟ್ಟಿದ್ದೀವಿ. ಅದರ ಅಂಗವಾಗಿ ಈಗಾಗಲೇ ರಾಜಸ್ವ ನಿರೀಕ್ಷಕರು, ಮುಜರಾ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರೋ ಅಧಿಕಾರಿಗಳೆಲ್ಲ ಬಂದರು, ಮಾಹಿತಿಯನ್ನು ತಗೊಂಡ್ರು. ಸರಿ, ಏನೇನು ದುರುಪಯೋಗ ಹಣ ಇಲ್ಲಿ ಆಗಿರ್ತಕ್ಕಂಥದ್ದು, ಖರ್ಚು ಬೇಕಾದಷ್ಟಾಗಿದೆ, ಎಷ್ಟು ಖರ್ಚಾಗಿದೆ ಅನ್ನೋದು ಗೊತ್ತಿಲ್ಲ, ಈ ಖರ್ಚಿಗೆ ಎಲ್ಲಿಂದ ದುಡ್ಡು ಬಂತು ಅನ್ನೋದು ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ದೇವಸ್ಥಾನದ ಒಂದು ಜಮೀನಿತ್ತು, ಅದನ್ನು ಮಾರಾಕಿದ್ದಾರೆ, ಆ ದುಡ್ಡಿನಿಂದ ಇಲ್ಲಿ ದೇವಸ್ಥಾನ ಮರು ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಇಲ್ಲಿ ಒಂದು ಪ್ರಚಾರದಲ್ಲಿತ್ತು. ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರು ಯಾವ ಯಾವ ಜಮೀನು ಮಾತಾ ಮಾರಿದ್ದಾರೆ, ತಗೊಂಡಿರೋರು ಯಾರು, ಮಾರಿರೋರು ಯಾರು, ಇದ್ರ ಬಗ್ಗೆ ಎಲ್ಲ ನಾವು ಪ್ರಶ್ನೆ ಮಾಡೋದಕ್ಕೆ ಹೋಗಲಿಲ್ಲ. ಈ ದುಡ್ಡು ಎಲ್ಲಿಂದ, ಈ ದುಡ್ಡಿಗೂ ಸಹ ಅವರು ಲೆಕ್ಕ ಕೊಡಬೇಕಾಗಿತ್ತು. ಯಾಕೆಂದರೆ ಸರ್ಕಾರ ಅಧಿಕಾರ ಕೊಟ್ಟ ಮೇಲೆ ದುಡ್ಡು ಇಲ್ಲಿಂದ ಬಂದಿದೆ, ದೇವಸ್ಥಾನದ ಒಂದು ಜಮೀನಿತ್ತು, ಅದನ್ನು ಮಾರಾಕಿದ್ದೀವಿ, ಆ ದುಡ್ಡನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದೀವಿ ಅನ್ನತಕ್ಕಂಥ ಮಾಹಿತಿ ಸರ್ಕಾರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕಾಗಿತ್ತು, ಕೊಟ್ಟಿಲ್ಲ. ಕನಿಷ್ಠ ಪಕ್ಷ ನೀವು ಅದನ್ನು ಬಿಟ್ಬಿಡಿ, ಇಲ್ಲಿ ಕೊಟ್ಟಿರತಕ್ಕಂಥ, ಇಲ್ಲಿ ನೀವು ಏನು ನೀವು ಬೋರ್ಡ್ನಲ್ಲಿ ಕೊಟ್ಟಿದ್ದೀರಾ, ಆ ದುಡ್ಡು ನಿಮ್ಗೆ ಬಂದಿದೆ, ಅದ್ರ ಲೆಕ್ಕನ ನೀವು ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಯಾರೋ ಬಂದ್ರಂತೆ, ಕಲ್ಲು ಕೊಟ್ರಂತೆ, ಇನ್ನೊಬ್ರು ಬಂದ್ರಂತೆ, ಕೂಲಿಗಳು ಕೊಟ್ರಂತೆ, ನಮ್ಗೆ ಸಂಬಂಧನೇ ಇಲ್ಲ ಇಲ್ಲ ಅನ್ನತಕ್ಕಂಥ ಒಂದು ಮಾಹಿತಿಯನ್ನು ಅವರು ಬರವಣಿಗೆಯಲ್ಲಿ ತಹಸೀಲ್ದಾರ್ ಕೊಟ್ಟಿದ್ದಾರೆ. ಹಾಗಾದರೆ ಇವರು ಅಭಿವೃದ್ಧಿ ಸಮಿತಿ ಸದಸ್ಯರಾಗಿ ಮತ್ತೊಂದು ಜವಾಬ್ದಾರಿ ಇರುವ ವ್ಯಕ್ತಿಗಳಾಗಿ ಇವರು ಮಾಡಿದ್ದೇನು? ಜನ ಯಾರೋ ಬಂದು ಯಾರೋ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋ ಅಂದಮೇಲೆ ನಿಮಗೆ ಕೆಲಸ ಏನಿತ್ರಿ ಅಲ್ಲಿ? ಹೋಗಲಿ, ದೇವಸ್ಥಾನದ ದುಡ್ಡಪ್ಪ, ನಮ್ಮ ಸ್ವಂತ ದುಡ್ಡಲ್ಲ, ದೇವ್ರ ದುಡ್ಡು ಹೆಂಗೆ ನಾವು ಇಟ್ಕೊಳ್ಳೋದು ಅನ್ನತಕ್ಕಂಥ ಜ್ಞಾನನೂ ಇಲ್ವಾ ನಿಮಗೆ? ಇವಾಗ ಬೇರೆ ಅದನ್ನು ನಾವು ಇಲ್ಲಿ ಉದ್ದೇಶ ಏನಿತ್ತು, ಮೂಲಲಿಂಗ ತೆಗೀಬಾರ್ದು, ಅದೊಂದೇ ಅಲ್ವಾ ನಮ್ಮ ಉದ್ದೇಶ. ಸರಿ, ನಮ್ಗೇನಾದರೂ ಬೆಲೆ ಕೊಟ್ರಾ? ಇಲ್ಲ. ಮಾತೆತ್ತಿದ್ರೆ ವಾಸ್ತುಶಾಸ್ತ್ರ, ಇನ್ನೊಂದು ಶಾಸ್ತ್ರ, ದೊಡ್ಡ ದೊಡ್ಡ ಪಂಡಿತರೆಲ್ಲ ಬಂದು ಅದು ತೆಗೀಬಾರ್ದು ಅಂತ ಹೇಳ್ತಾ ಇರುವಾಗ ನಿಂದ್ಯಾವ್ದಯ್ಯ ನಿಂದು ವಾಸ್ತುಶಾಸ್ತ್ರ ನಿಂದು?
ಡಿಪಾರ್ಟ್ಮೆಂಟು ಡಿಪಾರ್ಟ್ಮೆಂಟಿಂದಾನೇ ಬಂದು ಅದು ತೆಗಿಬಾರ್ದು. ನಿಮ್ಮ ಎದುರುಗಡೆನೆ ಹೇಳಿದ್ರಲ್ವ, ಆವತ್ತು ನೀವು ಇದ್ರಲ್ವ, ಅದಕ್ಕೆ ಅವಕಾಶ ಇಲ್ಲ ಅಂತ ಸ್ಪಷ್ಟವಾಗಿ ನಮಗೆ ಆದೇಶ ಬಂದ ಮೇಲೆ ಸರ್ಕಾರದ ಜ ಒಂದು ದೇವಸ್ಥಾನದ ಒಂದು ಕಾರ್ಯವನ್ನು ಕಾರ್ಯವನ್ನು ಮಾಡುವಾಗ ಅಧಿಕಾರಿಗಳು ಹೇಳ್ದಂಗೆ ಮಾಡಬೇಕು, ಅವರು ಪಂಡಿತರು ಹೇಳ್ದಂಗೆ ನಾವು ಮಾಡಬೇಕು, ಅವರು ಕೊಟ್ಟು ಕೊಟ್ಟ ನಕ್ಷೆಯಂತೆ ನಾವು ಕಾಮಗಾರಿಗಳನ್ನು ನಡೆಸಬೇಕು. ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರೆ ಎಲ್ಲಿಗೆ? ಕೋರ್ಟ್ಗೆ. ಅದನ್ನು ನಾವು ತೆಗೆಸ್ತೀವಿ. ಸರ್ಕಾರ ಅಪ್ರೂವ್ ಮಾಡಿಲ್ಲ. ಪ್ಲಾನ್ ಏನಿದೆ, ಯಾವುದೋ ಒಂದು ಪ್ಲಾನ್ ಹಾಕಿದ್ದಾರೆ, ಅದನ್ನು ಪಿ ಡಬ್ಲ್ಯೂ ಡಿನವರು ನಾವು ಮಾಡಿದ್ದೀವಿ ಅಂತ, ನೀವು ಮಾಡಿದ್ದೀರಾ ಅಂತ ಹೇಳಿದ್ರೆ ನಾವು ಮಾಡಿಲ್ಲ. ಅವರು ನಮ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ, ಇಂಥ ಪ್ಲಾನು ನಾವು ಮಾಡಿಲ್ಲ, ಇಂಥ ಎಸ್ಟಿಮೇಷನ್ ನಾವು ಮಾಡಿಲ್ಲ. ಅದು ಸ್ಪಷ್ಟವಾದಂಥ ದಾಖಲೆ ಸಂಬಂಧಪಟ್ಟಂಥ ಇಲಾಖೆಯಿಂದ ನಾವು ತಗೊ ತಗೊಂಡಿದ್ದೀವಿ, ಅದನ್ನು ಕೋರ್ಟ್ ಕೊಟ್ಟಿದ್ದೀವಿ. ನಾಳೆ ಇದನ್ನೆಲ್ಲ ಕೋರ್ಟ್ನಲ್ಲಿ ಏನಾದರೂ ಅವ್ರಿಗೆ ರುಜುವಾತಾದರೆ ಇವ್ರ ಗತಿ ಏನಾಗುತ್ತೆ ಅನ್ನೋದು ಅವರು ಯೋಚನೆ ಮಾಡ್ತಾ ಇಲ್ಲ. ನಕಲಿ ದಾಖಲೆ ಕೋರ್ಟ್ಗೆ ಕೊಟ್ಟ ಮೇಲೆ ಸೀರಿಯಸ್ ಆಗಿ ಕೋರ್ಟ್ ತಗೊಂಡ್ರೆ ಇವರು ಜೈಲಿಗೆ ಹೋಗೋದು ಖಚಿತ. ಬುದ್ಧಿ ಇಲ್ಲದೆ ಮಾಡ್ತಕ್ಕಂಥ ಕಾ ಇದು ಒಂದು ಕಾರ್ಯಗಳಿಗೆ ನಾವೇನು ಮಾಡೋಕ್ಕಾಗಲ್ಲ. ನಾಳೆ ದೇವರು ಇವ್ರಿಗೆ ಸಹಾಯನೂ ಮಾಡಲ್ಲ. ಆಗಿದ್ದಾಗಲಿ ಇದೆಲ್ಲನೂ ಇದೆ, ನಾವು ಇದನ್ನು ಕೆದ್ಕೋದು ಬೇಡ, ಯಾಕೆ ಸುಮ್ಮನೆ ನಮ್ಮ ಕೆಲಸ ಆಗಲಿ. ಕನಿಷ್ಠ ಪಕ್ಷ ಒಂದು ಶಿವರಾತ್ರಿಗೆ ನಾವು ಗರ್ಭಗುಡಿ ನಾವು ನಾವು ಅಲ್ಲಿ ನಿರ್ಮಾಣ ಮಾಡಿಬಿಟ್ಟು ದೇವರಲ್ಲಿ ಎಂದಿನಂತೆ ಪೂಜೆ ಮಾಡಿಸ್ಕೊಳ್ಳಿ ಅಂತಕ್ಕಂಥ ಉದ್ದೇಶದಿಂದ ನಾವಿದ್ದೀವಿ. ಬೇಕಂತ ಇದನ್ನು ಕೆದುಕೊಂಡು ಹೋಗಿ ಸರಿ ನಮಗೆ ಇಲ್ಲ ಇಲ್ಲದೇ ಇರತಕ್ಕಂಥ ತೊಂದರೆಗಳು, ಕೋರ್ಟ್ಗೆ ಹೇಳಿರೋದೆಲ್ಲ ಸುಳ್ಳೇ, ಒಂದು ನಿಜ ಇಲ್ಲ. ಕಟ್ಟಿರ್ ಕಟ್ಟಿರ್ತಕ್ಕಂಥ ಒಂದೇ ಒಂದು ಫೋಟೋ ಇಲ್ಲೇ ಇದೆ, ಅದನ್ನು ಎತ್ಕೊಂಡು ಹೋಗಿ ಕೊಟ್ಬಿಟ್ಟಿದ್ದಾರೆ. ನಾವು ಕಟ್ತಾ ಇದ್ವಿ, ಸರ್ಕಾರ ನಿಲ್ಲಿಸ್ಬಿಡ್ತು. ಸರ್ಕಾರ ಯಾಕೆ ನಿಲ್ಲಿಸ್ತು ಅದು ಆಮೇಲೆ ವಿಚಾರಣೆಯಲ್ಲಿ ಬರುತ್ತೆ. ನೀವು ಯಾಕೆ ರೀ ವಿಚಾರ ನಿಲ್ಲಿಸಿದ್ದೀರಾ ಅಂತ ಕೇಳಿದಾಗ ಅವ್ರಿಗೆ ಟೈಮ್ ಆಗೋಗಿತ್ತು. ಇಂಥ ಇಂಥ ಅನಾಚಾರಗಳನ್ನೆಲ್ಲ ಮಾಡಿದ್ದಾರೆ, ಅಕೌಂಟ್ ಇಟ್ಟಿಲ್ಲ, ದೇಣಿಗೆ ಬಂದಿರೋದು ಲೆಕ್ಕ ಇಲ್ಲ, ಕೋಟಿಗಟ್ಟಲೆ ಹೆಂಗೆ ಖರ್ಚಾಯಿತು ಅಂತ ಕೋರ್ಟೇ ಇವ್ರನ್ನ ಕೇಳಿದಾಗ ಇವ್ರು ಎಲ್ಲಿ ತಲೆ ಇಟ್ಕೊಳ್ಳೋದು? ಏನೋ ಹೋದರು ತಂದುಬಿಟ್ರು ಅಷ್ಟೇ. ಅದೇ ರೀತಿ ನಾವಿವಾಗ ಇವರಿಗೆ ಕೋರ್ಟ್ ಏನಾದರೂ ಹೇಳ್ತಾ ಈ ವಿಗ್ರಹಗಳನ್ನ ತೆಗೀರಿ ಅಂತ, ಇಲ್ಲಿ ಇರ್ತಕ್ಕಂಥ ರಾಶಿ ರಾಶಿ ವಿಗ್ರಹಗಳು ಬಿದ್ದಿದೆಯಲ್ವಾ, ಇದನ್ನು ಕೋರ್ಟ್ ಹೇಳಿ ಇದನ್ನು ಸರ್ಕಾರ ಏನಾದರೂ ಆದೇಶ ಕೊಟ್ಟಿದೆಯಾ ಇವರಿಗೆ, ಎಲ್ಲ ವಿಗ್ರಹಗಳನ್ನು ತೆಗೆದು ಒಂದು ಕಡೆ ರಾಶಿ ಹಾಕಿ ಅಂತ ಎಲ್ಲಾದರೂ ಇದೆಯಾ?
ಇಲ್ಲ, ಮರಳೆಯನ್ನು ಕೊಡಿ ಅಂತ ಹೇಳಿ ಆದೇಶ ಕೊಟ್ಟಿದ್ದಾರೆ ಸರ್, ಏನಿಲ್ಲ.
ಹೋಗ್ಲಿ, ದೇವಸ್ಥಾನ ಎಲ್ಲ ಒಡೆದಾಕಿ ಅಭಿವೃದ್ಧಿ ಮಾಡಿ ಅಂತ ಮಾತ್ರ ಕೊಟ್ಟಿದೆ. ಏನು ಅಭಿವೃದ್ಧಿ ಮಾಡೋದು? ಗೋಡೆಗಳು ಬಿದ್ದಿದ್ರೆ ಗೋಡೆಗಳು ನಿಲ್ಲಿಸಿ, ಇನ್ನೇನಾದರೂ ಶಿಥಿಲವಾಗಿರ್ತಕ್ಕಂಥ ಕಟ್ಟಡ ಏನಾದರೆ ಅದನ್ನು ಮತ್ತೆ ಕಟ್ಟಿ.
ಈ ಅವತಾರ ಎಲ್ಲ ನೀವು ಮಾಡಿ ಅಂತ ಎಲ್ಲೂ ಕೊಟ್ಟಿಲ್ಲ. ಸರ್ಕಾರ ಆದೇಶ ಸ್ಪಷ್ಟವಾಗಿದೆ. ಅದನ್ನೆಲ್ಲ ಉಲ್ಲಂಘನೆ ಮಾಡಿ ನಿಮಗೆ ಇಷ್ಟಾನುಸಾರ ಅವ್ರು ಬರೋದು ಈ ರೀತಿ ಮಾಡು ಅನ್ನೋದು, ಇನ್ನೊಬ್ಬರು ಬರೋದು ಈ ರೀತಿ ಮಾಡು ಅನ್ನೋದು ಇದು ದೇವ್ರಿಗೆ ಇಷ್ಟ ಆಗಲಿಲ್ಲ. ಅವರು ಎಷ್ಟೋ ಪ್ರಯತ್ನ ಮಾಡಿದ್ದಾರೆ ಮೂಲ ಲಿಂಗ ಎತ್ತಬೇಕು ಅಂತ, ಆದರೆ ಅದನ್ನ ಅವರೇ ದೇವರೇ ಅವಕಾಶ ಕೊಟ್ಟಿಲ್ಲ ಇದ್ದೀನಿ ಅಂತಕ್ಕಂಥ ಸಂದೇಶ ಅವ್ರಿಗೆ ಹೋಗಿದೆ. ಆದರೂ ಸಹ ಇಷ್ಟಾದರೂ ಬುದ್ಧಿ ಬರದೆ ನಮಗೆ ಕಿರುಕುಳವನ್ನು ಯಥ ಯಥಾ ರೀತಿ ಮುಂದುವರಿಸ್ತಾ ಇದ್ದಾರೆ. ಇದು ಸಾರ್ವ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮ ವಿರುದ್ಧ ಅಪಪ್ರಚಾರ ನಿರಂತರವಾಗಿ ನಡೀತಾ ಇದೆ. ನೀವೇನು ಮಾಡಿದ್ದೀರಾ, ನಿಮ್ಮನ್ನು ನೇಮಿಸಿ ಒಂದು ವರ್ಷ ಆಯಿತು, ನೀವೇನು ಮಾಡಿದ್ದೀರಾ? ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಕೋರ್ಟ್ನಲ್ಲಿದೆ ಅಂತ ನಾವು ಹೇಳೋಕ್ಕೂ ನಾವು ಈಗಾಗಲೇ ಹೇಳಿದ್ದೀವಿ ಕೋರ್ಟ್ನಲ್ಲಿದೆ ಅಂತ ತಿಳಿದವರು ಅಯ್ಯೋ ಏ ಮಾ ಏನಪ್ಪ ಈ ರೀತಿ ಆಗಿದೆಯೇನೋ, ಅವ್ರು ಮಾಡಿರೋ ತಪ್ಪು ಅಂತ ಹೇಳೋ ಹೇಳೋರು ಇದ್ದಾರೆ. ಆದರೆ ಬಹಿರಂಗವಾಗಿ ಬಂದು ಹೇಳೋರು ಯಾರೂ ಇಲ್ಲ. ಆಮೇಲೆ ಇದರಲ್ಲಿ ಆಮೇಲೆ ಲೆಕ್ಕ ಹಾಕಿದ ಮೇಲೆ ಅವರು ಹಿಂದಿನ ಒಂದು ಸಮಿತಿಯಲ್ಲಿದ್ದವರು ಈಗೆಲ್ಲ ಆಗೋದಿಲ್ಲ, ವಿರೂಪಗೊಳಿಸಿದ್ದಾರೆ ಮೂರ್ತಿಗಳನ್ನು, ಹಣಕ್ಕೆ ಲೆಕ್ಕ ಇಟ್ಟಿಲ್ಲ. ಇದು ಎರಡು ಸಾಕು ಕ್ರಿಮಿನಲ್ ಕೇಸು, ಕ್ರಿಮಿನಲ್ ಸೆಕ್ಷನ್ ಮೇಲೆ ಈ ಎರಡು ಸಾಕು. ನಾವು ಒಂದು ಪೊಲೀಸ್ ಕಂಪ್ಲೇಂಟನ್ನು ನಾವು ಕೊಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬರಬೇಕು ಅಂತೇಳಿ ಇವತ್ತು ಇಲ್ಲಿ ಸೇರಿದ್ದೀವಿ.
ಒಂದು ಬೇಕು.
ಸದಸ್ಯರೆಲ್ಲರೂ ಸಹ ಅದೇ ರೀತಿ ಮಾಡೋಣ, ಇವ್ರ ವಿರುದ್ಧ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಪೊಲೀಸ್ ದೂರು ಕೊಡೋಣ, ಇವ್ರು ಮಾಡಿರ್ತಕ್ಕಂಥದ್ದಕ್ಕೆ ಪರ್ಮಿಷನ್ ಇದೆಯಾ, ಇದನ್ನೆಲ್ಲ ಒಬ್ಬರೇ ಒಬ್ಬ ಒಬ್ಬ ವ್ಯಕ್ತಿ ಯಾರೋ ಒಬ್ಬರು ಅವರು ತಮ್ಮ ಹಿಡಿದ ತನ್ನ ಹಿಡಿತದಲ್ಲಿ ಇಟ್ಕೊಂಡು ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ, ಅವರೇ ಕೋರ್ಟ್ ಕೋರ್ಟ್ಗೆ ಓಡಾಡ್ತಾ ಇರೋದು. ಅವ್ರ ವಿರುದ್ಧ ನಾವು ನಾಳೆ ಪೊಲೀಸ್ ದೂರನ್ನು ಕೊಟ್ಟು ಇದರ ಬಗ್ಗೆ ತನಿಖೆ ಮಾಡಿ ಅನ್ನತಕ್ಕಂಥ ಒಂದು ದೂರನ್ನು ನಾವು ಕೊಡೋದಕ್ಕೆ ಇಲ್ಲಿ ಪೂರ್ವಭಾವಿಯಾಗಿ ಪೂರ್ವಭಾವಿಯಾಗಿ ಸಭೆ ಸೇರಿದ್ದೀವಿ. ಈ ಸಭೆಯಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ.
ಎಲ್ಲರೂ ಒಪ್ಪಿಗೆ ಆಗಿದೆ.
ಮುಂದೆ ನಡೀತಕ್ಕಂಥ ಒಂದು ಪೊಲೀಸ್ ದೂರೇನಿದೆ ಅದನ್ನು ಖಚಿತವಾಗಿ ಕೊಡ್ತೀವಿ. ಈ ಕಂಪ್ಲೇಂಟನ್ನು ನಾವು ಕೋರ್ಟ್ಗೆ ಸಲ ಕೋರ್ಟ್ ಕೊಡಬೇಕಾಗತ್ತೆ, ಅದನ್ನು ಅಲ್ಲಿ ಕೊಡ್ತೀವಿ. ಈ ರೀತಿ ಮಾಡಿರ್ತಕ್ಕಂಥದ್ದು, ಯಾಕಂದರೆ ನಮ್ಮ ಹತ್ರ ದಾಖಲೆ ಇದೆ, ಒರಿಜಿನಲ್ ಯಾರೋ ಯಾರು ಬ ಯಾರು ಬೇಕಾದ್ರೂ ನೋಡ್ಬೋದು. ನಾಳೆ ಹೊತ್ತು ನ್ಯಾಯಾಲಯದವರೇ ಒಂದು ಕಮಿಷನರ್ನ ಅಪಾಯಿಂಟ್ ಮಾಡಿ ಇದು ಆಗಿದೆಯಾ ಇಲ್ವಾ ಪರಿಶೀಲನೆ ಮಾಡಿ ಅಂತ ಹೇಳಿದಾಗ ಅವರೇ ಬಂದು ವರದಿ ಕೊಡ್ತಾರೆ. ಸುಳ್ಳು ಸುಳ್ಳಾಗೇ ಇರುತ್ತೆ, ಸತ್ಯ ಕರೆಕ್ಟಾಗೇ ಇರುತ್ತೆ. ಈ ಒಂದು ಉದ್ದೇಶದಿಂದ ನಾವು ಇಲ್ಲಿ ಸೇರಿದ್ದೀವಿ. ಮುಂದೆ ನಾವು ಪೊಲೀಸ್ ಕಂಪ್ಲೇಂಟು ಒಬ್ಬ ವ್ಯಕ್ತಿ ಮೇಲೆ ಕೊಡೋದಂತೂ ಖಚಿತ, ಆಯಿತಾ?
ಒಬ್ಬರ ಮೇಲೆ
ಅದರ ಪ್ರಕಾರ ಪೊಲೀಸ್ನವ್ರು ಆ್ಯಕ್ಷನ್ ತಗೊಂಡ್ರೆ ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ.
ಸಿ ಬಿ I.
ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆಗಿರ್ತಕ್ಕಂಥ ತಪ್ಪನ್ನು ಸರಿಪಡಿಸ್ಕೊಳ್ಳಿ, ನಿಮ್ಮ ಹತ್ರ ಏನಿದೆ ಅದು ಕೊಡಿ ಕೊಡಿ ಸುಳ್ಳನ್ನು ಹೇಳಬೇಡಿ, ಜನರಿಗೆ ವಾಸ್ತವಾಂಶ ತಿಳಿಸಿ. ಒಂದು ಪ್ರತಿಯೊಂದೂ ನೀವು ಮಾಡಿರೋದು ಫಸ್ಟ್ ಸ್ಟೆಪ್ನಿಂದ ಲಾಸ್ಟ್ವರೆಗೂ ನೀವು ತಪ್ಪುಗಳೇ ಮಾಡ್ಕೊಂಡು ಹೋಗಿದ್ದೀರ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ನಮ್ಮದೊಂದೇ ಒಂದು ಉದ್ದೇಶ ಇದ್ದಿದ್ದೇನೇನು, ಮೂಲಲಿಂಗ ತೆಗೀಬಾರ್ದು, ನೀವೇನಾದರೂ ಮಾಡಿಕೊಳ್ಳಿ ಅಂತ. ಒಬ್ಬೊಬ್ಬರು ಒಂದೊಂದು ರೀತಿ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡಿಕೊಂಡು ಈ ಜನಕ್ಕೆ ಕಣ್ಣಿಗೆ ಮಣ್ಣೆರ್ಚೋದು, ಅವರಿಷ್ಟ ಬಂದಂಗೆ ಮಾಡಿಕೊಳ್ಳೋದು. ಅವರಲ್ಲಿ ಒಮ್ಮತ ಇಲ್ಲ, ಅವರಲ್ಲಿ ಯಾರೂ ಒಮ್ಮತ ಇಲ್ಲ. ಆದರೂ ಸಹ ಏನೋ ಒಂದು ಉದ್ದೇಶಕ್ಕಾಗಿ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಏನು ನಮ್ಮ ಒಂದು ಸ್ವಂತ ಹಿತಾಸಕ್ತಿ ಏನೂ ಇಲ್ಲ ಇಲ್ಲಿ, ಊರಿನ ಒಂದು ಹಿತಾಸಕ್ತಿ, ದೇವರ ಒಂದು ಮಹಾತ್ಮೆ ಹೋಗುತ್ತೆ, ಅವರ ಪ್ರಭಾವ ಹೋಗುತ್ತೆ ಅನ್ನೋ ಉದ್ದೇಶದಿಂದ ನಾವು
ತೆಗಿಬಾರ್ದು ಅಂತ
ತೆಗೀಬಾರ್ದು ಅಂತಕ್ಕಂಥ ನಾವು ಒಂದು ಗುರಿ ಇಟ್ಕೊಂಡಿದ್ದೇವೆ ಹೊರತು ಇನ್ನು ನಾವು ನಿಮಗೆ ವಿರೋಧವಾಗಿ ಅಲ್ಲಿ ಯಾರು ನಿಮ್ಮ ವೈಯಕ್ತಿಕವಾಗಿ ನಾವು ಯಾರೂ ದ್ವೇಷನೂ ಇಲ್ಲ, ಅವ್ರ ಮೇಲೆ ನಾವು ಸಾಧಿಸೋದು ಏನೂ ಇಲ್ಲ.
ಅಷ್ಟೇ. ಇದು ಬೇಡ ನೀವು ಯಾರು ಹೇಳೋದಿಲ್ಲ.
ಆಯಿತಾ? ಹಾಂ,
ಇವತ್ತು ಅಷ್ಟೇ, ನಾಳೆ ಅಷ್ಟೇ, ನಾಳೆನೂ ಅಷ್ಟೇ.
ಯಾವುದು ದೇವರು ತೆಗಿಬಾರ್ದು.
ದೇವರು ತೆಗಿಬಾರ್ದು ಅಷ್ಟೇ ನಮ್ಮ ಉದ್ದೇಶ, ಇನ್ನೇನು ಬೇರೆ ಏನಿಲ್ಲ.
ಇವತ್ತಿಗೂ ನಾವು ರೆಡಿ. ನೀವು ಬಂದು ನೀವು ನಾವು ಇಲ್ಲಪ್ಪ ನಾವು ಅದನ್ನು ಗರ್ಭಗುಡಿ ರೆಡಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ನಾವು ನಮ್ಮ ಕೈಯಲ್ಲಿ ಏನು ಸಹಕಾರ ಸಿಗುತ್ತೆ ಎಲ್ಲ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.
ಮಹಾರಾಜ ನಾವು ಸಹಾಯ ಮಾಡ್ತೀವಿ.